ಎಲ್ಲರಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ವಿಜ್ಞಾನದ ಪ್ರಮುಖ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಈಗಾಗಲೇ ಹಿಂದಿನ ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೀನಿ. ಅವೆಲ್ಲ ಪ್ಲೇಲಿಸ್ಟ್ನಲ್ಲಿ ಸರಿಯಾಗಿ ಸಿಗ್ತವೆ. ಅವೆಲ್ಲ ಸರಿಯಾಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ವಿಜ್ಞಾನದ ಪ್ರಮುಖ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ನೀವು ನೋಡ್ತೀರಿ. ಹಾಗಾದರೆ ಫಸ್ಟ್ ಕ್ವಶನ್ಸ್ ಯಾವ ಥರ ಇದೆ ಅಂತೇಳಿ ನಾವು ನೋಡ್ಕೊತ ಬಂದಾಗ, ಫೋಟೋಸಿಂಥೆಸಿಸ್ ಅಂದರೆ ಬೆಳಕಿನ ಪ್ರಭಾವ, ಹಗಲು ಸೂಕ್ತವಾಗಿರುವ ಬೆಳಕು ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನೆ ಇಲ್ಲಿ. ಹಾಗಾದರೆ ಇದಕ್ಕೆ ಸರಿಯಾದ ಆನ್ಸರ್ ಯಾವುದು ಅಂತ ನೋಡಿದಾಗ ಸೂರ್ಯನ ಬೆಳಕು ಅಂತೇಳಿ ನಾವು ಕರಿತೀವಿ. ಫೋಟೋಸಿಂಥೆಸಿಸ್ ಸಮಯದಲ್ಲಿ ಸೂರ್ಯನ ಬೆಳಕು ನಮ್ಗೆ ಬೇಕು. ಹಾಗಾದರೆ options A is the right answer. ಸಸ್ಯಗಳಿಗೂ ಜೀವವಿದೆ ಎಂಬುದನ್ನು ಗುರುತಿಸಿದ ಭಾರತೀಯ ವಿಜ್ಞಾನಿ ಹೆಸರು ಏನು ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಈತ ಹಿಂಗೆ ಹೇಳಿದವ್ರು ಯಾರಪ್ಪ ಅಂದ್ರೆ ಜಗದೀಶ್ ಚಂದ್ರ ಬೋಸ್ ಅಂತೇಳಿ ಇವ್ರನ್ನ ಕರಿತೀವಿ. ನಾವು ಉಸಿರಾಡುವ ಗಾಳಿಯಲ್ಲಿರುವ ಆಮ್ಲಜನಕದ ಅಂದಾಜು ಪ್ರಮಾಣ ಎಷ್ಟು ಅಂತ ಕ್ವಶನ್ಸ್ ಇದೆ. ಹಾಗಾದರೆ 21% ಅಂತ ಇದೆ ಅದು. ಹೀಗಾಗಿ ಇಲ್ಲಿ 20% ಇರೋದ್ರಿಂದ options B is the right answer ಆಗ್ತದೆ. ಪರ್ಫೆಕ್ಟ್ ಅಪ್ಪ ಅಂದ್ರೆ 20.94% ಅಂತಲೂ ಕೂಡ ಇದನ್ನು ಕರಿತಿರ್ತಾರೆ. ನೆಕ್ಸ್ಟ್ ಕ್ವಶನ್ಸ್, ಹೃದಯಾಘಾತವಾದ ಸಮಯದಲ್ಲಿ ಕೈಗೊಳ್ಳಬೇಕಾದ ಪ್ರಥಮ ಚಿಕಿತ್ಸೆ ಯಾವುದು ಅಂತ ಕ್ವಶನ್ಸ್ ಇದೆ. ಯಾವ ಚಿಕಿತ್ಸೆಯನ್ನು ಕೈಗೊಳ್ತಾರಪ್ಪ ಅಂದ್ರೆ ಎದೆ ನಿಬುವುದು, ಅಂದ್ರೆ ಒಂದು ಸ್ವಲ್ಪ ಎದೆಯನ್ನು ಒತ್ತಬೇಕು. ನೆಕ್ಸ್ಟ್ ಕ್ವಶನ್ಸ್, ಸಿಸ್ಟೈಟಿಸ್ ಎಂಬ ಸೋಂಕು ಯಾವ ಅಂಗಕ್ಕೆ ಸಂಬಂಧಿಸಿದೆ ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಇದು ಎದಕ್ಕೆ ಸಂಬಂಧಿಸಿದಪ್ಪ ಅಂದ್ರೆ ಮೂತ್ರಕೋಶಕ್ಕೆ ಸಂಬಂಧಿಸಿದಂಥ ಒಂದು ಸೋಂಕು ಅಂತೇಳಿ ನಾವು ಕರಿತೀವಿ. ಕೆಳಗಿನವುಗಳಲ್ಲಿ ಯಾವುದು ಮೂತ್ರಜನಕಾಂಗದಲ್ಲಿ ಕಲ್ಲುಗಳಾಗಲು ಕಾರಣ? ನಮ್ಮ ದೇಹದಲ್ಲಿ ಕಿಡ್ನಿ ಸ್ಟೋನ್ ಆಗಿದ್ದಾವೆ, ಹಲ್ಲುಗಳಾಗಿದ್ದಾವೆ ಅಂತ ಹೇಳ್ತಿರ್ತಾರೆ. ಹಾಗಾದರೆ ಅದಕ್ಕೆ ಮೇನ್ ಕಾರಣ ಏನಪ್ಪ ಅಂದ್ರೆ ಕ್ಯಾಲ್ಸಿಯಂ ಆಕ್ಸಾಲೇಟ್ ಅಂತ ಕರಿತೀವಿ. Options B is the right answer. ಕಿಡ್ನಿಗಳ ಬಗ್ಗೆ ಸಂಬಂಧಿಸಿದಂಥ ಅಧ್ಯಯನನ ನಾವು ಏನೆಂದು ಕರೀತಾರೆ ಅಂತ ಕ್ವಶನ್ಸ್ ಇದೆ. ಇದನ್ನು ನೆಫ್ರಾಲಜಿ ಅಂತೇಳಿ ಕರೀತಾರೆ. ನೆಕ್ಸ್ಟ್ ಕ್ವಶನ್ಸ್, ಜೀವಕೋಶಗಳ ಹಾಗೂ ಜೀವಂತ ಅಂಗಾಂಶಗಳ ಅಕಾಲಿಕ ಸಾವಿಗೆ ಸರಿಯಾದ ಹೆಸರೇನು ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಈ ಏನೆಂದು ಕರೀತಾರಪ್ಪ ಅಂದ್ರೆ ಪೂರ್ಣ ನೆಕ್ರೋಸಿಸ್ ಅಂತೇಳಿ ಕರೀತಾರೆ ನೋಡ್ರಿ. Options B is the right answer. Next questions, ಮಾನವನ ದೇಹದ ಯಾವ ಭಾಗದಲ್ಲಿ ಪ್ಲೂರಾ ಕಂಡುಬರುತ್ತದೆ ಅಂತ ಕ್ವಶನ್ಸ್ ಇದೆ. ಪ್ಲೂರಾ ಕಂಡುಬರುವುದು ಎಲ್ಲಿ ಅಂತ ನೋಡಿದಾಗ ಶ್ವಾಸಕೋಶ. Options A is the right answer. ರಾತ್ರಿ ಸಮಯದಲ್ಲಿ ಮರವೊಂದರ ಅಡಿಯಲ್ಲಿ ಮಲಗುವುದು ಏಕೆ ಸೂಕ್ತವಲ್ಲ ಅಂತ ಕ್ವಶನ್ಸ್ ಇದೆ. ಯಾಕೆ ಸೂಕ್ತವಲ್ಲಪ್ಪ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗುತ್ತದೆ ಅಂತೇಳಿ ಇದನ್ನ ಕರಿತೀವಿ. ಹೀಗಾಗಿ options A is the right answer. ಈರುಳ್ಳಿ ಯಾವುದರ ಪರಿಷ್ಕೃತ ರೂಪವಾಗಿದೆ ಅಂತ ಕ್ವಶನ್ಸ್ ಇದೆ. ಈರುಳ್ಳಿ ಯಾವುದರ ಪರಿಷ್ಕೃತ ರೂಪವಾಗಿದೆ ಅಂತ ನೋಡಿದಾಗ ಇದು ಕಾಂಡದಿಂದ ಮಾರ್ಪಾಡಾದಂಥದ್ದು.
MRI ಇದರ ವಿಸ್ತೃತ ರೂಪವೇನು ಅಂತ ಕ್ವಶನ್ಸ್ ಇದೆ. MRI ಅಂದರೆ ಇದರ ವಿಸ್ತೃತ ರೂಪ ಏನು? ಮ್ಯಾಗ್ನೆಟಿಕ್ ರೆಸೊನಾನ್ಸ್ ಇಮೇಜಿಂಗ್ ಅಂತ ಹೇಳಿ ಕರಿತೀವಿ. Options B is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಕಾಫಿ ಮತ್ತು ಟೀ ಪಾನೀಯದಲ್ಲಿರುವ ಮುಖ್ಯ ಪ್ರಚೋದಕ ಯಾವುದು ಅಂತ ಕ್ವಶನ್ಸ್ ಇದೆ. ಇದನ್ನು ಏನೇನು ಕರಿತೀವಪ್ಪ ಅಂದ್ರೆ ಕೆಫೀನ್ ಅಂತೇಳಿ ಕರಿತೀವಿ ನೋಡ್ರಿ ಕಾಫಿಯಲ್ಲಿ. ನೆಕ್ಸ್ಟ್ ಕ್ವಶನ್ಸ್, ಕರೋಟಿಡ್ ಅಪಧಮನಿ ಕೆಳಗಿನ ಯಾವ ಭಾಗಕ್ಕೆ ಆಮ್ಲಜನಕಯುಕ್ತ ರಕ್ತನ ಒದಗಿಸುತ್ತದೆ ಅಂತ ಕ್ವಶನ್ಸ್ ಇದೆ. ಯಾವುದಕ್ಕೆಪ್ಪ ಅಂತಂತಂದಾಗ ತಲೆ ಮತ್ತು ಕತ್ತು. Options A is the right answer. Amylase ಕಿಣ್ವವು ಪಿಷ್ಟವನ್ನು dash ಆಗಿ ಪರಿವರ್ತಿಸುತ್ತದೆ ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಇದಕ್ಕೆ ಸರಿಯಾದ ಆನ್ಸರ್ ಯಾವುದಪ್ಪ ಅಂದ್ರೆ ಮಾಲ್ಟೋಸ್ ಅಂತೇಳಿ ಕರಿತೀವಿ. ರಾಸಾಯನಿಕ ಗೊಬ್ಬರದಲ್ಲಿ ಕೆಳಕಂಡ ವಸ್ತು ಇರುವುದಿಲ್ಲ. ಯಾವುದು ನಮಗ ಇಲ್ಲಿ ಕಂಡು ಬರುವುದಿಲ್ಲ ಅಂತೇಳಿ ನೋಡಿದಾಗ ಕ್ಲೋರಿನ್ ಕಂಡು ಬರುವುದಿಲ್ಲ. ಹಸಿರು ಗಿಡಗಳು ಸಕ್ಕರೆಯನ್ನು ತಯಾರಿಸಲು ಡ್ಯಾಶ್ ಅನ್ನು ಬಳಸುತ್ತವೆ ಅಂತ ಕ್ವಶನ್ಸ್ ಇದೆ. ಏನನ್ನು ಬಳಸುತ್ತವೆ? ಸೂರ್ಯನ ಬೆಳಕು, ಕಾರ್ಬನ್ ಡೈಆಕ್ಸೈಡ್, ನೀರು. ಇವು ಎಲ್ಲವನ್ನೂ ಬಳಸ್ಕೊಂಡ ಮೇಲೇ ಫೋಟೋಸಿಂಥೆಸಿಸ್ ನಡೀತದೆ. ಹೀಗಾಗಿ ಮೇಲಿನ ಎಲ್ಲವೂ is the right answer ಆಗ್ತದೆ. ಪ್ರತಿ ಮೂತ್ರಜನಕಾಂಗದ ಮೇಲೆ ತ್ರಿಕೋನಾಕಾರದ ಟೋಪಿಯಂತೆ ಇರುವ ಗ್ರಂಥಿ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನೆ. ಹಾಗಾದ್ರೆ ಇದನ್ನ ಯಾವ ಗ್ರಂಥಿ ಅಂತ ಕರಿತೀವಪ್ಪ ಅಂದ್ರೆ ಅಡ್ರಿನಲ್ ಗ್ರಂಥಿ ಅಂತೇಳಿ ಇದನ್ನ ಕರಿತೀವಿ. ಖಾದ್ಯ ತೈಲವನ್ನ ವನಸ್ಪತಿಯಾಗಿ ಮಾರ್ಪಡಿಸುವಾಗ ಡ್ಯಾಶ್ ಅನಿಲ ಉಪಯೋಗಿಸಲಾಗುತ್ತದೆ ಅಂತ ಕ್ವಶನ್ಸ್ ಇದೆ. ಯಾವ ಅನಿಲ ಉಪಯೋಗಿಸಲಾಗ್ತದಪ್ಪ ಅಂದ್ರೆ ಹೈಡ್ರೋಜನ್ ಅಂತೇಳಿ ಕರಿಬೇಕು. ನೆಕ್ಸ್ಟ್ ಕ್ವಶನ್ಸ್, ಕಿಣ್ವ ಒಂದು ಡ್ಯಾಶ್. ಹಾಗಾದ್ರೆ ಇನ್ನು ಕಿಣ್ವವನ್ನು ಏನೆಂದು ಕರಿತೀವಪ್ಪ ಅಂದ್ರೆ ಪ್ರೋಟೀನ್ ಅಥವಾ ಸಸಾರಜನಕ ಅಂತೇಳಿ ಕರಿತೇವೆ. ಕೆಳಗಿನ ಯಾವುದು ಇಂಗಾಲದ ಅಂಶ ಹೊಂದಿಲ್ಲ? ಯಾವುದು ಇಂಗಾಲದ ಅಂಶವನ್ನು ಹೊಂದಿಲ್ಲ ಅಂತೇಳಿ ನೋಡಿದಾಗ ಸಂಗಮರಿ ಕಲ್ಲು. ಹೀಗಾಗಿ ಆಪ್ಷನ್ಸ್ ಡಿ ಇದು ಇಂಗಾಲನ್ನು ಹೊಂದಿಲ್ಲ, ಕಾರ್ಬನ್ನ. ಬ್ರಾಂಕೈಟಿಸ್ ಎಂಬ ಕಾಯಿಲೆಗೆ ತುತ್ತಾಗುವ ಅಂಗ ಯಾವುದು ಅಂತ ಕ್ವಶನ್ಸ್ ಇದೆ. ಹಾಗಾಗಿ ಉಸಿರಾಟದ ಪ್ರಾಂತ್ಯ ಅಂತೇಳಿ ಕರಿತೀವಿ. Options D is the right answer. ಹಾಲು ನೈಸರ್ಗಿಕ, ಏನಿದು ಹಾಲು ನೈಸರ್ಗಿಕ ಜಿಡ್ಡಿನ ಪದಾರ್ಥ ಅಂತೇಳಿ ನಾವು ಕರಿತೀವಿ. Options D is the right answer. ತತ್ಕ್ಷಣ ಶಕ್ತಿ ಪಡೆಯಲು ಕ್ರೀಡಾಪಟುಗಳು ಯಾವುದನ್ನು ಸೇವಿಸುತ್ತಾರೆ ಅಂತ ಕ್ವಶನ್ಸ್ ಕೇಳಿದಾನೆ. ಇದನ್ನು ಸಾಕಷ್ಟು ಎಲ್ಲರೂ ಸೇವಿಸಿರ್ತಿರ್ತಾರೆ ಸ್ಪೋರ್ಟ್ಸ್ ಒಳಗಡೆ ಗ್ಲೂಕೋಸ್ನ.
ಮಾನವನ ದೇಹದಲ್ಲಿ ಆಮ್ಲಜನಕ ಪೂರೈಕೆ ಈ ಕೆಳಕಂಡ ಅಂಗಗಳಲ್ಲಿ ಕ್ರಮವಾಗಿ ಹೇಗೆ ಆಗುತ್ತದೆ ಅಂತ ಕ್ವಶನ್ಸ್ ಇದೆ. ಹೇಗೆ ಆಗುತ್ತದೆ ಅಂತ ನೋಡಿದಾಗ ಕ್ರಮವಾಗಿ ಅಂದ್ರೆ ಪುಪ್ಪಸ, ನೆಕ್ಸ್ಟ್ ರಕ್ತ, ನೆಕ್ಸ್ಟ್ ಅಂಗಾಂಶಗಳು. ಹಾಗಾದ್ರೆ 2 1 3. ಗಿಡದಿಂದ ಉದುರಿದ ಹಸಿರೆಲೆಯನ್ನು ತೆಗೆದಿಟ್ಟ ನೀರಿನಲ್ಲಿ ನೆನೆಸಿ ತೆಗೆದು ಸ್ಪಿರಿಟ್ ಹಾಗೂ ಅಯೋಡಿನ್ ದ್ರಾವಣದಲ್ಲಿ ಅದ್ದಿದಾಗ ಎಲೆ ಕಡು ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಹಾಗಾದ್ರೆ ಇದರ ಒಳಗಡೆ ಏನಿದೆ ಅಂತ ತಿಳ್ಕೋಬೇಕು, ಸ್ಟಾರ್ಚ್, ಪಿಷ್ಟ ಇದೆ ಅಂತೇಳಿ ಎಂದರ್ಥ. ಸಸ್ಯವೊಂದರ ಈ ಅಂಗ ವಿನ್ಯಾಸಗಳಲ್ಲಿ ಯಾವುದು ವಿಸರ್ಜನೆಗೆ ಕಾರಣವಾಗಿರುತ್ತದೆ ಅಂತ ಕ್ವಶನ್ಸ್ ಇದೆ. ಇದು ಪತ್ರರಂಧ್ರ, ಸ್ಟೊಮ್ಯಾಟೊ ಅಂತೇಳಿ ಕರಿತೀವಿ. ನೆಫ್ರಾಲಜಿಯು ಇದಕ್ಕೆ ಸಂಬಂಧಿಸಿರುತ್ತದೆ. ಹಾಗಾದರೆ ನೋಡ್ರಿ, ಈ ಕ್ವಶನ್ಸ್ ಮತ್ತೆ ರಿಪೀಟ್ ಆಗಿದೆ. ಇದು ಮೂತ್ರಕೋಶಕ್ಕೆ ಸಂಬಂಧಿಸಿದಂಥ ಅಧ್ಯಯನ, ನೆಫ್ರಾಲಜಿ. ಓಕೆ, ಇಷ್ಟು ಕ್ವಶನ್ಸ್ಗಳನ್ನು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀವಿ. ಇನ್ನು MCQ ಕ್ವಶನ್ಸ್ಗಳು ಇನ್ನೂ ಸಾಕಷ್ಟು ಸೈನ್ಸ್ ಕ್ವಶನ್ಸ್ಗಳಿದ್ದಾವೆ. ಅವೆಲ್ಲವೂ ಏನು ಮಾಡ್ತೀನಪ್ಪ ಅಂದ್ರೆ ಅಪ್ಲೋಡ್ ಮಾಡ್ತಿರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇವೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗ್ತವೆ. ಧನ್ಯವಾದಗಳು.